Hi friends, ನನ್ನ ಹೆಸರು chethan. Welcome to my YouTube channel. ಇವತ್ತು ನಾವು ಡೀಪ್ ಡೈವ್ ಮಾಡ್ತಾ ಇರೋದು one of the most iconic and beloved films of all time, The Shawshank Redemption. ಈ ಮೂವಿ ಬಾಕ್ಸ್ ಆಫೀಸಲ್ಲಿ ಒಂದು ಇನ್ಸ್ಟೆಂಟ್ ಹಿಟ್ ಆಗಿರಲಿಲ್ಲ, ಆದರೆ ಸ್ಲೋಲಿ ಒಂದು ಲೆಜೆಂಡ್ರಿ ಸ್ಟೇಟಸ್ ಸಿಗುತ್ತೆ ಈ ಮೂವಿಗೆ. ಆದರೆ ಇವಾಗ ಇದನ್ನು ಒಂದು ಮಾಸ್ಟರ್ ಪೀಸ್ ಸಿನಿಮಾ ಅಂತ ಹೇಳ್ತಾರೆ. Shawshank Redemption 1994ರಲ್ಲಿ ರಿಲೀಸ್ ಆಗಿರೋ ಅಮೆರಿಕನ್ ಡ್ರಾಮಾ ಫಿಲ್ಮ್. ಇದನ್ನು ಬರೆದು ಡೈರೆಕ್ಟ್ ಮಾಡಿರೋರು ಫ್ರ್ಯಾಂಕ್ ಡ್ಯಾರಾಬಾಂಟ್. ಇದು 1982 ಅಲ್ಲಿ ಬಂದ Rita Hayworth and Shawshank Redemption novel ಮೇಲೆ ಬೇಸ್ ಆಗಿರೋ ಮೂವಿ. ಈ ಮೂವಿಯಲ್ಲಿ ಮೇನ್ ಸ್ಟಾರ್ಸು ಟಿಮ್ ರಾಬಿನ್ಸ್, ಆ್ಯಂಡಿ ಡುಫ್ರೆಸ್ನೆ ಅನ್ನೋ ಕ್ಯಾರೆಕ್ಟ್ರಲ್ಲಿ ಮತ್ತು ಮಾರ್ಗನ್ ಫ್ರೀಮನ್ ರೆಡ್ ಅನ್ನೋ ಕ್ಯಾರೆಕ್ಟ್ರಲ್ಲಿ. ಇದನ್ನು ಕೊಲಂಬಿಯಾ ಪಿಕ್ಚರ್ಸ್ ಅವರು ಸೆಪ್ಟೆಂಬರ್ 1994ರಲ್ಲಿ ರಿಲೀಸ್ ಮಾಡ್ತಾರೆ. ಈ ಮೂವಿ ಬಾಕ್ಸ್ ಆಫೀಸಲ್ಲಿ ಇನಿಷಿಯಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿರಲಿಲ್ಲ. ಆದರೂ ಈ ಮೂವಿಗೆ 7 ಅಕಾಡೆಮಿ ಅವಾರ್ಡ್ ನಾಮಿನೇಷನ್ ಸಿಗುತ್ತೆ, ಇನ್ಕ್ಲೂಡಿಂಗ್ ಬೆಸ್ಟ್ ಪಿಕ್ಚರ್. ಈ ಮೂವಿ 1940ಸಿಂದ 1960s ಆ ಪೀರಿಯಡಲ್ಲಿ ಸೆಟ್ ಆಗಿದೆ. ಇದು ಆ್ಯಂಡಿ ಡುಫ್ರೆಸ್ನೆ ಅನ್ನೋರ ಸ್ಟೋರಿ ಹೇಳುತ್ತೆ. ಅವರು ಒಬ್ಬ ಬ್ಯಾಂಕರ್. ಅವ್ರಿಗೆ 2 ಕಾನ್ಸಿಕ್ಯೂಟಿವ್ ಲೈಫ್ ಸೆಂಟೆನ್ಸಸ್ ಸಿಕ್ಕಿರುತ್ತೆ ಶಾಶಾಂಕ್ ಸ್ಟೇಟ್ ಪೆನಿಟೆನ್ಷರಿಯಲ್ಲಿ. ಆ್ಯಂಡಿ ಅವರು ಅವ್ರ ವೈಫ್ ಮತ್ತು ವೈಫ್ ಲವರ್ನ ಕೊಲೆ ಮಾಡಿರ್ತಾರೆ ಅಂತ ಈ ಲೈಫ್ ಸೆಂಟೆನ್ಸ್ ಸಿಕ್ಕಿರುತ್ತೆ. ಆದರೆ ಆ್ಯಂಡಿ ಅವ್ರ ಪ್ರಕಾರ ಅವರು ಈ ಕ್ರೈಮ್ಸ್ನ ಕಮಿಟ್ ಮಾಡಿರಲ್ಲ. ಆ್ಯಂಡಿಗೆ ಶಾಶಾಂಕಲ್ಲಿ ರೆಡ್ ಅನ್ನೋ ಕ್ಯಾರೆಕ್ಟರ್ ಫ್ರೆಂಡ್ ಆಗ್ತಾರೆ. ಅವ್ರಿಗೂ ಲೈಫ್ ಸೆಂಟೆನ್ಸ್ ಸಿಕ್ಕಿರುತ್ತೆ. ವರ್ಷಗಳು ಕಳೀತಾ ಇದ್ದಂಗೆ ಆ್ಯಂಡಿ ಅವರು ಫೆಲೋ ಇನ್ಮೇಟ್ಸ್ ಮತ್ತು ಪ್ರಿಸನ್ ಸ್ಟಾಫ್ದು ರೆಸ್ಪೆಕ್ಟ್ನ ಗಳಿಸ್ಕೊಳ್ತಾರೆ. ಆ್ಯಂಡಿ ಅವರು ಅಲ್ಲಿ ಫೈನಾನ್ಷಿಯಲ್ ಅಡ್ವೈಸ್ ಕೊಡ್ತಾ ಇರ್ತಾರೆ ಮತ್ತು ಪ್ರಿಸನ್ ಲೈಬ್ರರಿನ ಇಂಪ್ರೂವ್ ಮಾಡ್ತಾ ಇರ್ತಾರೆ. ಆ್ಯಂಡಿ ಅವರಿಗೆ ಬ್ರೂಟಲ್ ಪ್ರಿಸನ್ ಪನಿಷ್ಮೆಂಟ್ ಸಿಕ್ಕಿದ್ರೂ ಅವರು ಹೋಪ್ ಮತ್ತು ಡಿಗ್ನಿಟಿನ ಮೇಂಟೈನ್ ಮಾಡ್ತಾ ಇರ್ತಾರೆ. ಆ್ಯಂಡಿ ಫಾರ್ ಆಲ್ಮೋಸ್ಟ್ 2 ಡೆಕೆಡ್ಸ್ ಅವ್ರ ಎಸ್ಕೇಪ್ನ ಸೀಕ್ರೆಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅವರು ಒಂದು ರಾಕ್ ಹ್ಯಾಮರ್ ಮತ್ತು ರೀಟಾ ಹೇವರ್ಟ್ದು ಒಂದು ಪೋಸ್ಟರ್ ಯೂಸ್ ಮಾಡಿ ಒಂದು ಟನಲ್ನ ಡಿಗ್ ಮಾಡ್ತಾರೆ. ಒಂದು ಸ್ಟನ್ನಿಂಗ್ ಟರ್ನ್ ಆಫ್ ಇವೆಂಟ್ ನಡೆದಾಗ ಆ್ಯಂಡಿ ಅವರು ಆ ಟನಲ್ ಮುಖಾಂತರ ಮತ್ತು ಒಂದು ಸೀವೇಜ್ ಪೈಪ್ ಮುಖಾಂತರ ಎಸ್ಕೇಪ್ ಆಗ್ತಾರೆ. ಆ್ಯಂಡಿ ಎಸ್ಕೇಪ್ ಆದಮೇಲೆ ಇನ್ಕ್ರಿಮಿನೇಟಿಂಗ್ ಎವಿಡೆನ್ಸ್ ನ್ಯೂಸ್ ಪೇಪರ್ ಅವರು ಕೊಟ್ಟು ಪ್ರಿಸನ್ ವಾರ್ಡನ್ ಕರಪ್ಷನ್ನ ಎಕ್ಸ್ಪೋಸ್ ಮಾಡ್ತಾರೆ. ರೆಡ್ ಅವ್ರಿಗೆ ಪರೋಲ್ ಸಿಕ್ಕಿದ ಮೇಲೆ ಆ್ಯಂಡಿ ಅವರು ಬಿಟ್ಟಿರೋ ಕ್ಲೂಸ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಒಂದು ಲೆಟರ್ ಮತ್ತು ಓಕ್ ಟ್ರೀ ಕೆಳಗಡೆ ದುಡ್ಡು ಸಿಗುತ್ತೆ. ಇದರಿಂದ ರೆಡ್ ಮತ್ತು ಆ್ಯಂಡಿದು ರೀಯೂನಿಯನ್ ಆಗುತ್ತೆ. ಈ ಫಿಲ್ಮಲ್ಲಿ ಪರ್ಫಾರ್ಮೆನ್ಸಸ್ಸು ತುಂಬ ಔಟ್ಸ್ಟ್ಯಾಂಡಿಂಗ್ ಆಗಿದೆ. ಟಿಮ್ ರಾಬಿನ್ಸ್ ಅವರು ಆ್ಯಂಡಿ ಅನ್ನೋ ಕ್ಯಾರೆಕ್ಟರ್ನ ಕಾಮ್, ಇಂಟೆಲೆಕ್ಚುಯಲ್ ಮತ್ತು ರೆಸಿಲಿಯೆಂಟ್ ಆಗಿ ಪ್ಲೇ ಮಾಡ್ತಾರೆ. ಮಾರ್ಗನ್ ಫ್ರೀಮ್ಯಾನ್ ಅವರು ರೆಡ್ ಅನ್ನೋ ಕ್ಯಾರೆಕ್ಟರ್ಗೆ ವೈಡ್ ಸ್ಪ್ರೆಡ್ ಪ್ರೈಸ್ ಸಿಗುತ್ತೆ. ಅವರು ಡೀಪ್ ನರೇಷನ್ ಮತ್ತು ಹಾರ್ಟ್ ಫೆಲ್ಟ್ ಪರ್ಫಾರ್ಮೆನ್ಸಿಂದಾಗಿ. ಟಿಮ್ ರಾಬಿನ್ಸ್ ಮತ್ತು ಮಾರ್ಗನ್ ಫ್ರೀಮ್ಯಾನ್ ಅವ್ರ ಕೆಮಿಸ್ಟ್ರಿ ಈ ಮೂವಿದು ಎಮೋಷ್ನಲ್ ಬ್ಯಾಕ್ ಬೋನ್ ಅಂತ ಹೇಳ್ಬೋದು. ಫ್ರ್ಯಾಂಕ್ ಡ್ಯಾರಬೌಂಟ್ ಅವರು ಈ ಮೂವಿಯಲ್ಲಿ ಅವರು ಡೈರೆಕ್ಟೋರಿಯಲ್ ಡೆಬ್ಯೂನ ಮಾಡ್ತಾರೆ. ಅವರು ಈ ಮೂವಿಗೆ ಎಮೋಷ್ನಲ್ ಡೆಪ್ತ್ ಮತ್ತು ಕೇರ್ಫುಲ್ ಪೇಸಿಂಗ್ನ ತರ್ತಾರೆ. ರಾಜರ್ ಡಿಕಿನ್ಸ್ ಅವ್ರ ಸಿನಿಮಾಟೋಗ್ರಫಿ ಹಾಂಟಿಂಗ್ ಪ್ರಿಸನ್ ವಿಜುವಲ್ಸಿಂದಾಗಿ ಸ್ಟೋರಿ ಟೋನ್ನ ಎನ್ಹಾನ್ಸ್ ಮಾಡುತ್ತೆ. ಈ ಮೂವಿಯಲ್ಲಿ ಅವರು ಫ್ರೀಡಮ್ ಮತ್ತು ಎಸ್ಕೇಪ್ ಇರೋ ಸೀನ್ಸ್ನ ತುಂಬ ಚೆನ್ನಾಗಿ ಅಪ್ಲಿಫ್ಟ್ ಮಾಡಿದ್ದಾರೆ. ಈ ಮೂವಿ ಇನಿಷಿಯಲಿ ಬಾಕ್ಸ್ ಆಫೀಸಲ್ಲಿ ಅಂಡರ್ ಪರ್ಫಾರ್ಮ್ ಮಾಡಿದ್ರು ಈ ಮೂವಿಗೆ ಹೋಮ್ ವಿಡಿಯೋ ಮತ್ತು ಟಿವಿಯಲ್ಲಿ ಒಂದು ಹೊಸ ಲೈಫ್ ಸಿಗುತ್ತೆ. ಈ ಮೂವಿನ ಕನ್ಸಿಸ್ಟೆಂಟ್ ಆಗಿ IMDb top 250 ಲಿಸ್ಟಲ್ಲಿ ನಂಬರ್ 1 ಆಗಿ ರ್ಯಾಂಕ್ ಮಾಡಿದ್ದಾರೆ. ಆಮೇಲೆ ಇದನ್ನ greatest movie of all time ಅಂತಾನೂ ರಿಗಾರ್ಡ್ ಮಾಡ್ತಾರೆ. ಈ ಮೂವಿಗೆ 7 ಆಸ್ಕರ್ ನಾಮಿನೇಷನ್ ಸಿಗುತ್ತೆ, including best picture, best actor Freeman ಅವ್ರಿಗೆ ಬೆಸ್ಟ್ ಅಡ್ಯಾಪ್ಟೆಡ್ ಸ್ಕ್ರೀನ್ ಪ್ಲೇ. ಆದರೆ ಇದು ಯಾವ ಅವಾರ್ಡ್ಸ್ನೂ ವಿನ್ ಮಾಡಲ್ಲ. ಆದರೂ ಇದರ ಲೆಗೆಸಿ ಫ್ಯಾನ್ಸ್ ಮಧ್ಯೆ ಹಾಗೆ ಕಂಟಿನ್ಯೂ ಆಗ್ತಾನೇ ಇದೆ. ಈ film hope, redemption, friendship, institutionalisation ಮತ್ತು ರೆಸಿಲಿಯನ್ಸ್ ಈ ಥರ ಕೆಲವೊಂದು ಥೀಮ್ಸ್ನ ಎಕ್ಸ್ಪ್ಲೋರ್ ಮಾಡುತ್ತೆ. ಫ್ರೀಡಮ್ ಅನ್ನೋದು ಒಂದು ಫಿಸಿಕಲ್ ರಿಯಾಲಿಟಿನ ಅಥವಾ ಸ್ಟೇಟ್ ಆಫ್ ಮೈಂಡಾ ಅನ್ನೋ ಕ್ವಶನ್ ಕೇಳುತ್ತೆ. ನೀವು ಈ ಮೂವಿನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಅಥವಾ 50ನೇ ಸರ್ತಿ ನೋಡ್ತಾ ಇದ್ರು ಈ ಮೂವಿ ನಿಮ್ಗೊಂದು ಪವರ್ಫುಲ್ ಎಮೋಷ್ನಲ್ ಜರ್ನಿ ಕೊಡುತ್ತೆ. ಈ ಮೂವಿ ಸ್ಟೋರಿ ಟೆಲ್ಲಿಂಗ್, ಆ್ಯಕ್ಟಿಂಗ್ ಮತ್ತು ಫಿಲ್ಮ್ ಮೇಕಿಂಗಲ್ಲಿ ಒಂದು ಮಾಸ್ಟರ್ ಕ್ಲಾಸ್ ಅಂತ ಹೇಳ್ಬೋದು. ನೀವು ಈ ಮೂವಿನ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಆಲ್ರೆಡಿ ನೋಡಿದರೆ ಮತ್ತೆ ನೋಡಿ. Thanks for watching. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ಮೂವಿ ಬಗ್ಗೆ ಅನಿಸಿಕೆ ಏನಾದರೂ ಇದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ.